ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
Guys, welcome to welcome back S C K vlogs. ನಮ್ಮ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವ್ಲಾಗ್ ಶುರು ಮಾಡ್ತಿರೋದು ನಮ್ಮ ಕಂಪನಿಯಿಂದ. ಸೊ ಇವತ್ತು ಗುರುವಾರ. ನಮ್ಮ ಇಂಟ್ರ ಇಲ್ಲಿ ನಿಂತಿದೆ, ಟಿ ಟಿಯಲ್ಲಿ ನಿಂತಿದೆ. ಸೊ ಬುಧವಾರ, ನಿನ್ನೆ ಬುಧವಾರ ದೀಪಾವಳಿ ಆದದ್ರಿಂದ ನಮ್ಮ ಕಂಪನಿಗೆಲ್ಲ ರಜೆ ಇತ್ತು. ಸೊ ಅದು ನಿನ್ನೆ ಬುಧವಾರದ ದಿವಸ ಅದಕ್ಕೆ ಪುತ್ತೂರು ಲೈನ್ ಇರೋದು. ಸೊ ನಿನ್ನೆ ರಜೆ ಇದ್ದಿದ್ದರಿಂದ ಇವತ್ತು ಈ ಗಾಡಿ ಪುತ್ತೂರಿಗೆ ಹೋಗ್ತದೆ, ಆ ಗಾಡಿ ಆ ಗಾಡಿ ಚಾರ್ಮಾಡಿ ಕಡೆ ಹೋಗ್ತದೆ. ಸೊ ಈ ಗಾಡಿಯಲ್ಲಿ ನಮ್ಮ ಇನ್ನೊಬ್ಬರು ಡ್ರೈವರ್ ಹೋಗ್ತಾ ಇದ್ದಾರೆ ಪುತ್ತೂರು ಕಡೆಗೆ. ಟಿ ಟಿ ಗಾಡಿಯಲ್ಲಿ ಚಾರ್ಮಾಡಿ ಕಡೆ ನಾನು ಹೋಗ್ತಾ ಇದ್ದೇನೆ. ಸೊ ಈ ಗಾಡಿ ಲೋಡ್ ಆಗ್ತಾ ಉಂಟು. ಯಾಕಂತ ಹೇಳಿದರೆ ಇದು ಸ್ವಲ್ಪ ಸರ್ವಿಸ್ ಎಲ್ಲ ಇತ್ತು. ಹತ್ತು ಸಾವಿರ ಕಿಲೋಮೀಟರ್ ಕಂಪ್ಲೀಟ್ ಆಗಿದೆ. ಮೊನ್ನೆ ಅಂತೂ ಹೋಗ್ಲಿಕ್ಕೆ ಆಗಲಿಲ್ಲ. ಸೊ ಈ ಗಾಡಿ ಇವತ್ತು ಹೋಗ್ತದೆ, ಆ ಗಾಡಿ ನಾರ್ಮಲ್ ಆಗಿ ಲೈನ್ಗೆ ಹೋಗ್ತದೆ. ಸೊ ಇದು ಲೋಡ್ ಆಗ್ತಾ ಇದೆ ನೋಡಿ. ಅದರಲ್ಲಿ ಈಗ ಒಂದು ಲುಕ್ ಬಂದಿದೆ ಅಲ್ಲ, ಕೊರಗಜ್ಜಂದು ಹಾಕಿ. ಆ ಗಾಡಿಯಲ್ಲಿ ಕೂಡ ಉಂಟು. ಓ, ಅಲ್ಲಿ ಕಾಣ್ತಾ ಉಂಟಾ, ವಿಮಲ್ ಅಂತ ಬರ್ದಿದೆಯಲ್ಲ, ಅದರ ಕೆಳಗಡೆ ಉಂಟು ನೋಡಿ. ಸೊ ಇಲ್ಲಿಂದ ಈಗ ಇವರು ಲೋಡ್ ಮಾಡಿ ಹೊರಡ್ತಾರೆ. ಇವರದ್ದು ಲೋಡ್ ಆದಮೇಲೆ ನಂದು ಲೋಡ್ ಆಗ್ತದೆ. ಸೊ ಇವರು ಆದಷ್ಟು ಬೇಗ ಹೋಗಲಿ, ಅವರಿಗೆ ಶೋರೂಮ್ಗೆಲ್ಲ ಹೋಗ್ಲಿಕ್ಕೆ ಇರೋದ್ರಿಂದ. ಆದಮೇಲೆ ನಾವು ಹೊರಡುವ ಇಲ್ಲಿಂದ. ಸೊ ಆ ಗಾಡಿಯೆಲ್ಲ ಲೋಡಾಗಿ ಹೊರಟಿದೆ, ಅದು ಹೋಯ್ತು. ಈಗ ನಮ್ಮದು ಲೋಡ್ ಆಗ್ತಾ ಉಂಟು ಇಲ್ಲಿ. ಸೊ ಒಂದೇ ಅಂಗಡಿದಾದದ್ದು, ಇಲ್ಲಿಂದ ಲೋಡ್ ಮಾಡಿಕೊಂಡು ಹೊರಡುವ ಬನ್ನಿ. ಸೊ ಫೈನಲಿ ಲೋಡೆಲ್ಲ ಆಯಿತು. ಈಗ ಫಸ್ಟ್ ನಮ್ಮದು ಡ್ರೈವರಿದ್ದು ಕರ್ತವ್ಯ ಏನಂತ ಹೇಳಿದರೆ, ಎಲ್ಲಿಗೆ ಹೊರಡುವ ಮುಂಚೆ ಒಮ್ಮೆ ಗಾಡಿದ್ದು ಕೂಲೆಂಟ್ ಎಲ್ಲ ನೋಡಬೇಕು. ಸೊ ತೋರಿಸ್ತೇನೆ ನೋಡಿ, ಕೂಲೆಂಟು ಉಂಟು ಗಾಡಿಯಲ್ಲಿ. ಇದು ಇಂಜಿನೆಲ್ಲ ಚೆಕ್ ಮಾಡ್ಕೊಳ್ಬೇಕು ಎಲ್ಲಿಗೆ ಹೊರಡುದಾದರೂ. ಈ ಹಳೆ ಗಾಡಿದೆಲ್ಲ ಈಗ ನೋಡಲೇಬೇಕು. ಈಗ ಆಯಿಲ್ ಚೆಕ್ ಮಾಡಿದ್ದೇನೆ. ಮತ್ತು ಇವತ್ತು ನಮ್ಮ ಹಳೆ ಗಾಡಿಯಲ್ಲಿ ನಮ್ಮ ಪಯಣ ಈಗ ಕಾಣ್ತದೆ ನೋಡಿ. ಇದು ರೋಡಲ್ಲಿ ಹೋಗುವಾಗ ರಾಜ ರಾಜ ಥರ ಹೋಗ್ತದೆ ಗಾಡಿ. ಬಟ್ ಒಂದೇ ಒಂದು ಪ್ರಾಬ್ಲಮ್, ಹಿಂದೆದ್ದು ಡೋರ್ ಒಂದು ಸ್ವಲ್ಪ ಇದೆಲ್ಲ ಬಿಟ್ಟಿದೆ, ಸ್ವಲ್ಪ ವೆಲ್ಡಿಂಗ್ ಎಲ್ಲ ಹೋಗಿದೆ. ಸೊ ಅದರದ್ದು ಒಂದು ಮಾತ್ರ ಪ್ರಾಬ್ಲಮ್. ಫುಲ್ಲು ಸೌಂಡ್ ಹೊಡಿತದೆ ಬಡ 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 ಅಂತ. ಮತ್ತು ಟಯರ್ ಟಯರ್ ಒಂದು ಫ್ಲ್ಯಾಟ್ ಆಗಿದೆ. ಈ ಈ ಕಡೆದಲ್ಲ, ಆ ಕಡೆದೊಂದು ಆಗಿದೆ. ಆ ಕಡೆದು ತುಂಬ ಫ್ಲ್ಯಾಟ್ ಆಗಿದೆ. ಸೊ ಅದೊಂದು ಸರಿ ಮಾಡಿದರೆ ಮತ್ತೆ ರಾಜ ಗಾಡಿ. ಸೊ ಇಲ್ಲಿಂದ ಲೋಡ್ ಮಾಡಿ ನಾವು ಹೊರಡುವ. ನಾವು ಉಜಿರೆಗೆ ಹೋಗ್ಲಿಕ್ಕೆ ಉಂಟು. ಉಜಿರೆಗೆ ಹೋಗಿ ಖಾಲಿ ಮಾಡಲಿಕ್ಕೆ ಉಂಟು. ಉಜಿರೆಯಿಂದ ಖಾಲಿ ಮಾಡಿ ಮತ್ತು ಚಾರ್ಮಾಡಿಯಲ್ಲಿ ಆದರೆ ವೀಡಿಯೋ ಮಾಡ್ತೇನೆ. ಎಲ್ಲೆಲ್ಲಿ ನಿಮಗೆ ಟೈಮ್ ಸಿಗ್ತದೆ ಅಲ್ಲಿ ಮಾಡ್ತೇನೆ. ಸರಿ, ಇಲ್ಲಿಂದ ಹೊರಡುವ ಬನ್ನಿ. ಸೊ ಇಷ್ಟು ತನಕ ನನ್ನ ಫೇಸ್ ರಿವೀಲ್ ಮಾಡಿ ಇರಲಿಲ್ಲ, ಯಾಕಂತೇಳಿದರೆ ಸ್ವಲ್ಪ ಮುಜುಗರ ಆಗ್ತಿತ್ತು. ಈಗ ಎಂಥದ್ದು ಬೇಕಾದರೆ ಆಗಲಿ, ಯಾರು ಎಂಥದ್ದು ಬೇಕಾದರೆ ಎಲ್ಲಿ ಎಂಥದ್ದು ಬೇಕಾದರೆ ಮಾಡಲಿ ಅಂತ ಹೇಳಿ ವಿತ್ ಫೇಸ್ vlog ಮಾಡ್ತಾ ಇದ್ದೇನೆ. ಸೊ ನೋಡುವ ಎಂತ ಆಗ್ತದೆ ಅಂತ. ಮತ್ತು ವಾಯ್ಸ್ ಸ್ವಲ್ಪ ಹೋಗಿದೆ. ಓ ಇಲ್ಲಿ ಓ ಇಲ್ಲಿ ಈ ಪ್ಲೇಸ್ ಇದೆಯಲ್ಲ, ಅಲ್ಲಿ ನಿನ್ನೆ ಒಂದು ಮೀನಿದು ಮುಳ್ಳು ಸಿಕ್ಕಿದ್ದು ಮಾರ್ರೆ. ಅದು ನಿನ್ನೆ ರಾತ್ರಿ ಸಿಕ್ಕಿದ್ದು, ಇಲ್ಲಿ ತನಕ ಹೋಗಲೇ ಇಲ್ಲ. ಸೊ ಈಗ ಇಲ್ಲಿ ಸ್ವಲ್ಪ ಇರಿಟೇಷನ್ ಆಗ್ತಾ ಉಂಟು, ಮತ್ತು ಹೋಗ್ತದೆ ಅಂತ ಹೇಳಿದ್ದಾರೆ. ಸೊ ನೋಡುವ, ಅದಕ್ಕೆಲ್ಲ ಮಂಡೆ ಬಿಸಿ ಮಾಡಿ ಕೂತ್ರೆ ಜೀವನ ನಡಿ ನಡಿಲಿಕ್ಕಿಲ್ಲ ನಮ್ಮದು. ಸೊ ಇಲ್ಲಿಂದ ಹೊರಡುವ ಬನ್ನಿ. ಸೊ ಫೈನಲಿ ಬಿಲ್ಲೆಲ್ಲ ತಗೊಂಡಾಯಿತು. ಬಿಲ್ಲು ತಗೊಂಡಿದ್ದೇನೆ, ಬುಕ್ ತಗೊಂಡಿದ್ದೇನೆ, ಬ್ಯಾಗ್ ತಗೊಂಡಿದ್ದೇನೆ. ಇದನ್ನು ತಗೊಂಡು ಈಗ ಲೈನಿಗೆ ಹೊರಡುದು. ಲೋಡೆಲ್ಲ ಆಗಿದೆ ಆಲ್ರೆಡಿ. ಸೊ ಉಜಿರೆಯಿಂದ ಸ್ವಲ್ಪ ಐಟಮ್ ತಗೊಳ್ಲಿಕ್ಕೆ ಉಂಟು, ಅಲ್ಲಿಂದ ತೆಕ್ಕೊಂಡು ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಆದರೆ ವೀಡಿಯೋ ಮಾಡ್ತೇನೆ. ಸೊ ಅಲ್ಲಿಂದ ತೆಕ್ಕೊಂಡು ಇಲ್ಲಿಂದ ಸೀದಾ ಹೊರಡುದು ಚಾರ್ಮಾಡಿ ಕಡೆ. ಅಲ್ಲಿಂದ ಲೋಡ್ ಮಾಡಿ ಬಿಟ್ಟವರು ಈಗ ಸಂಧ್ಯಾ ಉಜಿರೆಯಲ್ಲಿದ್ದೇವೆ, ನಮ್ಮ ಗಾಡಿಯನ್ನು ಅಲ್ಲಿ ಹಾಕಿದ್ದೇವೆ. ಸೊ ಇವರದು ಕಂಪನಿ ನೋಡಿ ಫುಲ್ ಸ್ಟಾಕ್ ಹಾಕಿದ್ದಾರೆ, ಫುಲ್ ಉಜಿರೆಗೆ ಇವರದೇ ಸಪ್ಲೈ, ಇವರದ್ದು ಸಹ ಲೈನ್ ಉಂಟು. ಸೊ ನೋಡಿ ಇದೆಲ್ಲ ಅವರದೇ ಗಾಡಿ. ಆ ಪಿಕಪ್ಪು, ಈ ಲಾರಿ, ಇದೊಂದು ಪಿಕಪ್ಪು, ಇದೊಂದು ಲಾರಿ ಅಲ್ಲಿ ನಿಂತಿದೆಲ್ಲ. ಒಂದು ಎರಡು ಮೂರು ನಾಲ್ಕು ಐದು, ಅದು ಪಾರ್ಕಿಂಗ್ ಅವ್ರದ್ದು. ಸೊ ಇದು ಅವರದೇ ಗಾಡಿ, ಇದೆಲ್ಲ ಅವರದೇ ಗಾಡಿ, ಇದೊಂದು ಬಿಟ್ಟು ಇದೊಂದು ನಮ್ಮದು ಗಾಡಿ. ಸೊ ಓನರ್ ಇದ್ದು ಮನೆ ಇದುವೇ ನೋಡಿ, ಅಣ್ಣ ತಮ್ಮ ನಡೆಸೋದು ಇದು. ಸೊ ಇಬ್ಬರು ಸಹ ಇಲ್ಲೇ ಇರೋದು, ಅಣ್ಣ ತಮ್ಮ ಎಲ್ಲ. ಇದು ಅವರ ಮನೆ. ಇಲ್ಲಿ ಸ್ಟಾಕ್ ನೋಡಿ ಎಷ್ಟು ಉಂಟು. ಇದು ಇಷ್ಟೇ ಅಲ್ಲ, ಒಳಗೆ ಸಹ ಉಂಟು. ಸೊ ಅದನ್ನು ಸಹ ಮತ್ತೆ ತೋರಿಸ್ಲಿಕ್ಕೆ ಆದರೆ ತೋರಿಸ್ತೇನೆ. ಒಳಗಡೆ ಒಳಗಡೆ ಪರ್ಮಿಷನ್ ಇಲ್ಲ ಮಾರ್ರೆ. ಸೊ ಇಷ್ಟೇ. ಮತ್ತು ಒಳಗೆ ಫುಲ್ ಐಟಮ್ ಇರ್ತದೆ. ಮತ್ತು ಇಲ್ಲಿ ಗಾಡಿ ಲೋಡ್ ಆಗ್ತುಂಟು, ವಸಂತಣ್ಣ ಇಲ್ಲಿದ್ದಾರೆ. ಸೊ ಇಲ್ಲಿಂದ ಲೋಡ್ ಮಾಡಿಕೊಂಡು ನಮ್ಮ ಪಯಣ ಉಜಿರೆಗೆ. ಉಜಿರೆಯಲ್ಲೇ ಇದ್ದೇವೆ, ಉಜಿರೆಯಲ್ಲಿ ಒಂದು ಖಾಲಿ ಮಾಡಲಿಕ್ಕೆ ಉಂಟು. ಅಲ್ಲಿ ಖಾಲಿ ಆದಮೇಲೆ ಇಲ್ಲಿಂದ ಚಾರ್ಮಾಡಿಗೆ ಹೊರಡುದು ಸೀದಾ. ಸೊ ಸಿಗುವ. ಸೊ ಎಲ್ಲ ಗಾಡಿಗೆ ಹೂವಿನ ಹಾರ ಹಾಕಿದ್ದಾರೆ ನೋಡಿ, ಪ್ರತಿಯೊಂದು ಗಾಡಿಗೆ ಹಾಕಿದ್ದಾರೆ. ಯಾಕಂತ ಹೇಳಿದ್ರೆ ನಿನ್ನೆ ದೀಪಾವಳಿದು ಪೂಜೆ ಮಾಡಿದ್ರು ಅಂತ ಅನಿಸ್ತದೆ. ಸೊ ನಿನ್ನೆ ನಮಗೆ ರಜೆ ಇತ್ತು, ಇವರಿಗೆ ಸಹ ರಜೆ ಇತ್ತು ಗೊತ್ತಿಲ್ಲ. ಪ್ರತಿಯೊಂದು ಗಾಡಿಗೆ ಹೂವಿನ ಹಾರ ಹಾಕಿದ್ದಾರೆ. ಸೊ ನಮ್ಮದಕ್ಕೆ ಹಾಕಲಿಲ್ಲ, ಯಾಕಂದರೆ ನಾವು ಆಯುಧ ಪೂಜೆಗೆ ಹಾಕಿದ್ವಿ, ಅದನ್ನು ತೆಗೆದಿದ್ದೇವೆ ಈಗ. ಸೊ ಇವರದ್ದು ಪ್ರತಿಯೊಂದು ಗಾಡಿಗೂ ಹೂವಿನ ಹಾರ ಹಾಕಿ ಮತ್ತು ಒಳಗಡೆ ಸ್ವೀಟ್ ಬಾಕ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ಸೊ ಇವತ್ತು ಹಳೆ ಗಾಡಿಯಲ್ಲಿ ಹೋಗುದು ಮಾರ್ರೆ. ಹಳೆ ಗಾಡಿದು ಟೈರ್ ಎಲ್ಲ ಫ್ಲ್ಯಾಟ್ ಆಗಿದೆ. ಅಲ್ಲಿ ರೋಡಲ್ಲಿ ಹೋಗುವಾಗ ಎಂತ ಆಗ್ತದೆ ಅಂತ ಭಯ ಆಗ್ತಾ ಉಂಟು. ಡೀಸೆಲ್ ಸಹ ಇಲ್ಲ. ಡೀಸೆಲ್ ಶುಕ್ರ ಶನಿವಾರ ನಾವು ಹಾಕಲಿಲ್ಲ. ಸೊ ನೋಡುವ, ಎಲ್ಲಿಯಾದರೂ ಅವಕಾಶ ಸಿಕ್ಕಿದರೆ ಹಾಕುವ, ಇಲ್ಲ ಅಂತ ಹೇಳಿದರೆ ಸೀದಾ ಹೋಗಿ ಬರುವ. ಯಾಕಂತ ಹೇಳಿದರೆ ಖಾಲಿ ಆಗುವ ಸಂಭವ ಸಂಭವ ಕಮ್ಮಿ. ಒಂದು ಒಂದು ಸಾವಿರದ ಡೀಸೆಲ್ ಹೋಗ್ತದೆ ಈ ಲೈನಿಗೆ. ಬಟ್ ಅದು ಟ್ಯಾಂಕ್ ಫುಲ್ ಮೂರುವರೆ ಸಾವಿರದ್ದು ಹಿಡಿತದೆ. ಆ ಲೆಕ್ಕದಲ್ಲಿ ಮಣ್ಣದೊಂದು ಒಂದೂವರೆ ಸಾವಿರ, ಎರಡು ಸಾವಿರ ಪ್ಲಸ್ ಇವತ್ತಿದ್ದೊಂದು ಒಂದು ಸಾವಿರ, ಮೂರು ಸಾವಿರ, ಇನ್ನೂ ಸಹ ಐನೂರು ರೂಪಾಯಿದು ಉಳಿತದೆ ಡೀಸೆಲ್. ಪರವಾಗಿಲ್ಲ, ಮತ್ತೆ ಬರುವಾಗ ಇಲ್ಲಿಂದ ಬರುವಾಗನೇ ಹಾಕುವ ಫುಲ್. ಇಲ್ಲಿಂದ ಲೋಡೆಲ್ಲ ಮಾಡಿ ಆಯಿತು. ನಮ್ಮ ಓನರ್ ನೆಫ್ಟ್ ಮಾಡಿದರು. ಸೊ ಲೋಡೆಲ್ಲ ಆಯಿತು ನೋಡಿ. ಇದೆ ಎಲ್ಲಿ ಉಂಟು ವಸಂತನ ಲೋಡ್ ಮಾಡಿದ್ದು? ಓ, ಇಲ್ಲಿ ಇದೆ ಅಲ್ಲ. ಸೊ ಲೋಡ್ ಮಾಡಿ ಆಯಿತು, ಇಲ್ಲಿಂದ ಹೊರಡುದು. ಸೊ ಒಂದು ಸ್ಪೆಷಲ್ಲು ಇವತ್ತು ಈ ಕಂಪನಿಯವರು ನಮಗೆ ದೀಪಾವಳಿಯ ಪ್ರಯುಕ್ತ ಗಿಫ್ಟ್ ಕೊಟ್ಟಿದ್ದಾರೆ. ನನಗೆ ಒಂದು, ವಸಂತಣ್ಣನಿಗೊಂದು. ಸೊ ಖುಷಿ ಆಯಿತು. ನೋಡಿ ಯಾವ ಥರ ಇದೆ. ಇದರ ಒಳಗೆ ಎಂತ ಉಂಟಂತ ದೇವರಾಣೆ ನನಗೆ ಸಹ ಗೊತ್ತಿಲ್ಲ. ಸೊ ಇದನ್ನು ಹೋಗಿ ಯಾವ ಮನೆಯಲ್ಲಿ ಹೋಗಿ ನಿಮಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತೇನೆ ನಾನು. ಸೊ ಇಲ್ಲಿಂದ ಹೊರಡುವ. ವಸಂತಣ್ಣ ಹೇಗೆ ಅನಿಸ್ತದೆ ನಮಗೆ? ಒಂದು ಖುಷಿ ಆಯ್ತಲ್ಲ, ಈಗ ಕೊಟ್ಟರೆಲ್ಲ ಖುಷಿ ಆಗ್ತದೆ ಅಲ್ಲ. ಸೊ ಇಲ್ಲಿಂದ ಹೊರಡುವ. ಸೊ ಅಲ್ಲಿಂದ ಹೊರಟ್ವಿ, ಈಗ ಉಜಿರೆಯಲ್ಲಿದ್ದೇವೆ ಪ್ರೆಸೆಂಟಾಗಿ. ಸೊ ಫುಲ್ಲು ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಗಾಡಿಗಳ ರಾಶಿಯಿಂದ ನಾವು ಇಲ್ಲೇ ಬ್ಲಾಕ್ ಆಗುದು ಮಾರ್ರೆ ಯಾವತ್ತಲ್ಲ ವಸಂತಣ್ಣ, ಆ ಕಡೆ ಈ ಕಡೆ ಆಗಿ. ಸೊ ಅವರ ತಪ್ಪಿಲ್ಲ, ಇದು ಮೈನ್ ರೋಡೇ. ಇವರ ಕಂಪನಿ ಇಲ್ಲಿರೋದ್ರಿಂದ ನಾವು ಈ ಕಡೆ ಬರಬೇಕು. ಸೊ ಗಾಡಿ ಉಂಟಾ? ಇಲ್ಲಲ್ಲ, ಗಾಡಿ ಉಂಟು, ದೊಡ್ಡ ಗಾಡಿ ಬರ್ತಾ ಉಂಟು. ಇದು ಉಜಿರೆ ಜಂಕ್ಷನ್ ನಿಮಗೆ ತೋರಿಸಿದ್ದೇನೆ ಆಲ್ರೆಡಿ. ನಾವೀಗ ಹೋಗಬೇಕಾದದ್ದು ಸ್ಟ್ರೈಟ್, ಬಟ್ ನಮಗೆ ಈ ಕಡೆ ರೈಟ್ ಸೈಡಿಗೆ ಹೋಗಿ ಮತ್ತೆ ಅಲ್ಲಿ ಸ್ವಲ್ಪ ಐಟಮ್ ಹಾಕ್ಲಿಕ್ಕೆ ಉಂಟು. ಸೊ ಅಲ್ಲಿ ಹಾಕಬೇಕು. ಇಲ್ಲಿ ಫುಲ್ ಬ್ಲಾಕ್ ಆಯ್ತು ನೋಡಿ, ಫುಲ್ ಬ್ಲಾಕ್ ಆಯ್ತು. ಅಲ್ಲಿ ಒಂದು ರಿಕ್ಷಾದವನಿಂದ ಫುಲ್ ಬ್ಲಾಕ್ ಇಲ್ಲಿ. ಇದೇ ಇದೇ ಆಗುದಿಲ್ಲ, ಇದೇ ಮಂಡೆ ಬಿಸಿ ಆಗುದು ಮಾರ್ರೆ. ನಮಗೆ ಲೈನಿಗೆ ಸಹ ಲೇಟ್ ಆಗಿದೆ. ಸೊ ನಾವು ಸ್ಟ್ರೈಟ್ ಈಗ ನಮ್ಮ ಲೈನಿಗೆ ಹೋಗುದು ಸ್ಟ್ರೈಟ್, ಮತ್ತೆ ಸಂಜೆ ಬರುದು ಈ ಈ ಕಡೆಯಿಂದ ರೈಟ್ ಸೈಡ್ ಒಂದು ರೋಡ್ ಹೋಗಿದಲ್ಲ ಅಲ್ಲಿಂದ ನಾವು ಚಾರ್ಮಾಡಿ ಹೋಗಿ ಧರ್ಮಸ್ಥಳ ಆಗಿ ಬರುದು. ಸೊ ಇಲ್ಲಿಂದ ಹೊರಡುವ ಆದಷ್ಟು ಬೇಗ. ಕೈಬಾಡಿ ಕೈಬಾಡಿ ಕೈಬಾಡಿ. ಇದೇ ಇದೇ ಜಂಕ್ಷನ್ ಇಂದ ನಾವು ರೈಟ್ ಸೈಡ್ ಹೋಗ್ಬೇಕು ನೋಡಿ. ಇಲ್ಲಿ ದ್ವಾರ ಉಂಟಲ್ಲ, ಇದು ಧರ್ಮಸ್ಥಳ ದ್ವಾರ, ಈ ಕಡೆಯಿಂದ ಹೋಗುದು. ಸೊ ಅಲ್ಲಿ ಡೋರ್ ಓಪನ್ ಆಗಿದೆ ನೋಡಿ. ಹೋಗ್ತಾ ಹೋಗ್ತಾ ಡೋರ್ ಹಾಕ್ಲಿಕ್ಕೆ ಸಹ ಮರ್ತು ಹೋಗಿದ್ದಾರೆ. ಸೊ ಇಲ್ಲಿ ಒಂದು ಅಂಗಡಿಗೆ ಹಾಕ್ಲಿಕ್ಕೆ ಉಂಟು.
ಮತ್ತೆ ನಮಗೆ ಎಣ್ಣೆ ತಗೊಳ್ಳಿಕ್ಕೆ ಉಂಟು. ಎಣ್ಣೆ ತಗೊಳ್ಳಿಕ್ಕೆ ಇದ್ದದ್ರಿಂದ ತುಂಬ ಲೇಟ್ ಆಗ್ತದೆ. ಅಲ್ಲಿ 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 ನಿಲ್ಲಿಸಿ ಅಲ್ಲ ವಸಂತಣ್ಣ?
ಹೌದೌದು.
ಈ ಗಂಟೆ ಹನ್ನೆರಡು ಆಯಿತು. ಇವತ್ತು ಸ್ವಲ್ಪ ಲಾಂಗ್ ಸಹ ಉಂಟು ಲೈನ್. ನಮ್ಮದು ಡೋರ್ ಹಾಕಿದಲ್ಲ? ಹಾಂ, ನಮ್ಮದು ಡೋರ್ ಹಾಕಿದೆ. ಅವರದು ಎಣ್ಣೆ ಇಲ್ಲಿಂದ ತಗೊಳ್ಳಿಕ್ಕೆ ನಮಗೆ, ಬಟ್ ನಾವು ಅಲ್ಲಿಂದ ಹೋಗ್ಲಿಕ್ಕೆ ಆಗುದಿಲ್ಲ, ಅಲ್ಲಿ ಫುಲ್ಲು ಜಾಮ್ ಆಗಿರ್ತದೆ. ಸೊ ಇಲ್ಲಿಂದ ಹೋಗಬೇಕು, ಈ ರೋಡಿಂದ ಹೋಗಬೇಕು ನಾವು. ಸೊ ಓ ಇಲ್ಲಿ ಒಂದು ಅಂಗಡಿಗೆ ಹಾಕ್ಲಿಕ್ಕೆ ಉಂಟು, ಪದ್ಮಾಂಬ ಅಂತ ಹೇಳಿ ತೋರಿಸ್ತೇನೆ ನೋಡಿ. ಓ ಇಲ್ಲಿ ಪದ್ಮಾಂಬ ಜನರಲ್ ಸ್ಟೋರ್ ಅಂತ ಉಂಟಲ್ಲ, ಅಲ್ಲಿಗೆ ಹಾಕ್ಲಿಕ್ಕೆ ಉಂಟು. ಇವತ್ತು ವಸಂತಣ್ಣ ಇದ್ದಾರೆ ನಮ್ಮ ಜೊತೆ, ಅವರು ಫುಲ್ ಮಾತಾಡ್ತಾರೆ ಇವತ್ತು ನಿಮ್ಮ ಜೊತೆ. ಸೊ ಇಲ್ಲಿಂದ ಖಾಲಿ ಮಾಡಿ ಇಲ್ಲಿಂದ ಹೊರಡುವುದು. ಸೊ ಅಲ್ಲಿಂದ ಎಣ್ಣೆ ತಗೊಂಡು ಮತ್ತೆ ನಾವು ಸಂಧ್ಯಕ್ಕೆ ಬಂದಿದ್ದೇವೆ. ಆಗ ನಾವು ಲೋಡ್ ಮಾಡಿದ್ದೇವಲ್ಲ, ಅಲ್ಲಿಗೆ ಬಂದಿದ್ದೇವೆ. ಇದವರದು ದಿನಸಿ ಅಂಗಡಿ. ಇಲ್ಲಿ ಹೇಗೆ ದಿನಸಿ ಅಂಗಡಿಯಲ್ಲಿ ಸಾಮಾನ್ಯವಾಗಿ ಹೇಗೆ ಕೊಡ್ತಾರೆ, ಅಲ್ಲಿ ಹಾಗೇನೆ ಇಲ್ಲಿ ಸಹ ಕೊಡ್ತಾರೆ. ಸೊ ಇಲ್ಲಿಗೆ ಬರಲಿಕ್ಕೆ ಕಾರಣ, ನಾನು ನನ್ನ ಬಿಲ್ ಬುಕ್ ಇಲ್ಲಿ ಮರೆತು ಬಂದಿದ್ದೆ. ಸೊ ವಸಂತಣ್ಣನನ್ನು ಇಲ್ಲಿಗೆ ಕಳಿಸಿದ್ದೇನೆ. ಸೊ ಇವತ್ತು ನನಗೆ ಒಂದು ಶಾಕ್ ಆಯಿತು ಮಾರ್ರೆ. ಇವತ್ತು ಎಣ್ಣೆ ಫುಲ್ಲು ಆರ್ಡರ್ ಉಂಟಂತ ಕಾಣ್ತದೆ. ಓ ಅಲ್ಲಿ ಹಾಕಿದ್ದಾರೆ ನೋಡಿ ವಸಂತಣ್ಣ ಎಣ್ಣೆ ಬಾಕ್ಸ್ ಬಾಕ್ಸ್. ಸೊ ಅರ್ಧದ್ದು ನಲ್ವತ್ತಾರು ಪೀಸ್ ಮತ್ತು ಹದಿಮೂರು ಪೀಸ್, ತುಂಬ ಆರ್ಡ್ರ್ ಉಂಟು ಇವತ್ತು ಎಣ್ಣೆ. ಯಾಕಂತೇಳಿದರೆ ಇಲ್ಲಿ ನಾವು ಒಣ ಕೊಬ್ಬರಿಯಿಂದ ಶುದ್ಧವಾಗಿ ಎಣ್ಣೆ ಮಾಡೋದಲ್ಲ. ಸೊ ಎಲ್ಲರೂ ತಗೊಳ್ತಾರೆ ಎಣ್ಣೆ ಎಲ್ಲ. ಸೊ ಇಲ್ಲಿ ಈಗ ವಸಂತಣ್ಣ ಹೋಗಿದ್ದಾರೆ ಬುಕ್ ತರಲಿಕ್ಕೆ. ಸೊ ಬಿಲ್ ಬುಕ್ ತಂದಾದ್ಮೇಲೆ ಮತ್ತು ಹೂ ಅಲ್ಲಿಗೊಂದು ಹಾಕ್ಲಿಕ್ಕೆ ಉಂಟು, ಸರ್ಕಲ್ ಉಂಟಲ್ಲ, ಅಲ್ಲಿ ರಿಕ್ಷಾ ಒಂದು ಬರ್ತುಂಟು ನೋಡಿ, ಅಲ್ಲಿಗೊಂದು ಹಾಕ್ಲಿಕ್ಕೆ ಉಂಟು. ಅಲ್ಲಿಗೆ ಉಪ್ಪೆಲ್ಲ ಹಾಕಿ ಮತ್ತೆ ಇಲ್ಲಿಂದ ಹೊರಡುದು. ಸೊ ವಸಂತಣ್ಣ ಬಂದರು. ಸಿಕ್ಕಿತಾ?
ಸಿಕ್ಕಿತು ಸಿಕ್ಕಿತು.
ಇದೇ ಬಿಲ್ ಬುಕ್ ಇಲ್ಲಿ ಮರ್ತದ್ದು, ಹೋದಲ್ಲೆಲ್ಲ ಮರವಿನ ಕಾಯಿಲೆ. ಸೊ ಇಲ್ಲಿಂದ ಹೊರಡುವ ಬನ್ನಿ. ಸೊ ಫೈನಲಿ ಉಜಿರೆಯಿಂದ ಖಾಲಿ ಮಾಡಿ ಈಗ ಸೋಮಂತಡ್ಕ ರೋಡಲ್ಲಿ ಹೋಗ್ತಾ ಇದ್ದೇವೆ. ಆ ಕಡೆ ಈ ಕಡೆ ದಟ್ಟವಾದ ಕಾಡು, ದಟ್ಟವಾದ ಕಾಡಿನ ನಡುವೆ ರೋಡು. ಹೀಗೆ ಹೋಗ್ಲಿಕ್ಕಿದ್ರೆ ತುಂಬ ಖುಷಿ ಆಗ್ತದೆ ಅಂತ ಹೇಳಿದ್ರೆ ರೋಡು ಸಹ ಒಳ್ಳೇದುಂಟು ಅಲ್ಲ ವಸಂತಣ್ಣ?
ಇದು ಮಳೆ ಬಂದ್ರೆ ಕೂಡ ಹೋಗ್ಬೋದು ಈ ರೋಡಲ್ಲಿ.
ಹಾ ಅಲ್ಲ,
ಕೂಡ ಕಾಡು ತೋರಿಸಿ ನಮ್ಮ ಊರಿದ್ದು.
ಫುಲ್ಲು ಆ ಕಡೆ ಈ ಕಡೆ ಎಲ್ಲ ಫುಲ್ಲು ಕಾಡಿ. ಟಾಪ್ ಆ್ಯಂಡ್ ಟಾಪಲ್ಲಿ ಹೋಗ್ಬೋದು ನೋಡಿ. ಒಂದು ಸ್ವಲ್ಪ ಸಹ ಗುಂಡಿ ಹಳ್ಳ ಎಂಥದಿಲ್ಲ. ಹೀಗೆ ರೋಡ್ ಇದ್ರೆ ಆರಾಮದಲ್ಲಿ ಯಾವ ಗಾಡಿ ತಗೊಂಡು ಬಂದರೂ ಹೋಗ್ಬೋದು. ಸೊ ವಸಂತಣ್ಣ, ನಿಮ್ಮ ದೀಪಾವಳಿ ಹಬ್ಬ ಹೇಗಿತ್ತು?
ದೀಪಾವಳಿ ಹಬ್ಬ ಸಾಧಾರಣ ಮಾಡಿದ್ದೇವೆ ನಾವು.
ಹಾ
ಮಳೆ ಇತ್ತು, ಆದ್ರೂ ಕೂಡ ನಾವು ಮಾಡಿದ್ದೇವೆ ಮಳೆ ನಿಂತ ಕೂಡಲೇ.
ಅದೇ ಈಗ ವಿಷಯ ಏನಂತ ಹೇಳಿದ್ರೆ, ದೀಪಾವಳಿಗೆ ಪಟಾಕಿ ಹೊಡೆಯುವ ಟೈಮಿಗೆ ಮಳೆ ಬರ್ತಾ ಇತ್ತು. ಆ
ನಾವು ಮಳೆ ನಿಂತ ಮೇಲೆ
ಹಾ ಹಾಗೆ. ಸೊ ಅಂಗಡಿ ಪೂಜೆ ಇವತ್ತು ದೀಪಾವಳಿದ ಅಂಗಡಿ ಪೂಜೆ, ದೀಪಾವಳಿಗೆಲ್ಲ ಅಂಗಡಿ ಪೂಜೆ ಎಲ್ಲ ಮಾಡುದು.
ಹೌದೌದು, ನಿನ್ನೆ
ಆ, ನಿನ್ನೆ ನಮ್ಮ ಕಂಪನಿಯಲ್ಲಿ ಮಾಡಿದಾರ,
ಮೊನ್ನೆ ಆಯುಧ ಪೂಜೆ ಮಾಡಿದಲ್ಲ.
ಆಯುಧ ಪೂಜೆ ಮಾಡಿದ್ದಾರೆ. ಸೊ ಈಗ ಇಲ್ಲಿಗೆ ಬಂದಿದ್ದೇವೆ, ಇಲ್ಲಿ ಸೋಮಂತಡ್ಕದಲ್ಲಿದ್ದೇವೆ. ಮತ್ತೆ ನೋಡಿ ವೀವ್ ಯಾವ ತರ ಕಾಣ್ತುಂಟು ನೋಡಿ. ನಮ್ಮ ಚಾರ್ ಮಾಡಿದ್ದು ವೀವ್ ಇಲ್ಲಿಗೆನೆ ಕಾಣ್ತಾ ಉಂಟು. ಓ ಅಲ್ಲಿ ಮೇಲೆ ಅದು ಸ್ವಲ್ಪ ಬ್ಲರ್ ಆಗ್ತಾ ಉಂಟು ನೋಡಿ. ಓ ಅಲ್ಲಿ ಮೇಲೆ
ಇನ್ನು ಬಿಲ್ಡಿಂಗ್ ಎಲ್ಲ ಆಯ್ತು ಅದು.
ಯಾವುದು?
ಇನ್ನು ಮುಂದೆ ತೆಗಿಬೇಕು, ಬಿಲ್ಡಿಂಗ್ ಎಲ್ಲ ಆಯ್ತು.
ಹೌದು.
ಹಾ, ಈಗ ಕಾಣ್ತದೆ.
ಸೊ ಅಲ್ಲಿ ವೀವ್ ಕಾಣ್ತದೆ ನೋಡಿ, ನಡುವು ಅಲ್ಲಿ ನೀರು ಹರಿತಾ ಉಂಟಲ್ಲಿ. ಸೊ ಇಲ್ಲಿ ಮರ ಎಲ್ಲ ಅಡ್ಡ ಇರೋದ್ರಿಂದ ಎಂತ ಕಾಣುದಿಲ್ಲ. ಸೊ ನಾವು ಕಾಜೂರಿಗೆ ಹೋಗ್ತೇವಲ್ಲ, ಕಾಜೂರಿಗೆ ಇದೇ ರೋಡಲ್ಲಿ ಹೋಗುದು, ಲೆಫ್ಟ್ ಸೈಡ್ ತಗೊಂಡು ಹೋಗ್ಬೇಕು ನೋಡಿ. ಇಲ್ಲಿಂದ ಹೋದ್ರೆ ಕಾಜೂರು, ನಾವೀಗ ಸ್ಟ್ರೈಟ್ ಹೋಗುದು. ಇದು ಚಾರ್ಮಾಡಿ ರೋಡ್. ಸೊ ಇಲ್ಲಿಂದ ಚಾರ್ಮಾಡಿಗೆ ಹೋಗಿ, ಚಾರ್ಮಾಡಿಯಿಂದ ಮತ್ತೆ ಕಕ್ಕಿಂಜೆಗೆ ಬಂದು, ಕಕ್ಕಿಂಜೆಯಿಂದ ನೆರಿಯಗೆ ಹೋಗಿ, ಅಲ್ಲಿಂದ ಕಾಯರ್ ತಡ್ಕಗೆ ಹೋಗಿ, ಅಲ್ಲಿಂದ ಮತ್ತೆ ಅರಸಿನ ಮಕ್ಕಿಗೆ ಹೋಗಿ, ಅಲ್ಲಿಂದ ಕೊಕ್ಕಡಗೆ ಹೋಗಿ, ಕೊಕ್ಕಡದಿಂದ ಧರ್ಮಸ್ಥಳ ಆಗಿ ಉಜಿರೆಗೆ. ತುಂಬ ಲಾಂಗ್ ಉಂಟು ನೋಡಿ. ಅಲ್ಲಿ ಒಳ್ಳೆದಿತ್ತು ರೋಡು, ಇಲ್ಲಿ ಈ ತರ ಬರಗೆಟ್ಟು ಹೋಗಿದೆ. ಈ ತರ ಘಾಟ್ ಸೆಕ್ಷನ್ ಇರುವಾಗ ಇಂಥ ರೋಡು ಸಿಗುದು ಸಾಮಾನ್ಯ, ಸರ್ವೇ ಸಾಮಾನ್ಯ. ಆದರೆ ಸಹ ಘಾಟ್ ಸೆಕ್ಷನ್ ಅಲ್ಲಿ ಒಳ್ಳೊಳ್ಳೆ ರೋಡ್ ಮಾಡಬೇಕು ಎಂತ ಹೇಳ್ತೀರಾ ವಸಂತಣ್ಣ?
ಹೌದು, ಎಂತ ಮಾಡುದು, ಯಾರು ಮಾಡುವವರಿದ್ದಾರೆ, ಓಟು ಕೇಳಲಿಕ್ಕೆ ಎಲ್ಲರೂ ಇದ್ದಾರೆ.
ಹಾ ನೋಡಿ ಇದೆಷ್ಟು ಡೇಂಜರ್ ನೋಡಿ. ಇಲ್ಲಿ ಪಾತಾಳ, ಯಾರಾದ್ರೂ ತಪ್ಪಿ ಬಂದ್ರೆ ಪಾತಾಳ, ಆ ಕಡೆಯಿಂದ ರೋಡ್ ಇರೋದು. ಸೊ
ಎರಡು ಮನೆ ಏನೋ ಉಂಟು ಪಾಪ ಇಲ್ಲಿ, ಪಾಪದವರು.
ಮತ್ತೆ ಇಲ್ಲಿ ನೋಡಿ
ಮನೆ ನೋಡಿ, ಮನೆ ನೋಡಿ, ಅದು ಮನೆ ನೋಡಿ, ಅದು ಎರಡು ಮನೆ ಉಂಟಲ್ಲಿ ಕೆಳಗಡೆ ಆ ಕಾರ್ನರ್ ಅಲ್ಲಿ ಮನೆ.
ಎಲ್ಲಿ. ಸೊ ಅಲ್ಲೆಲ್ಲೆಲ್ಲೆಲ್ಲಿ ಕನ್ಸ್ಟ್ರಕ್ಷನ್. ಅದೇ ಈಗ ರೋಡ್ ಸರಿ ಮಾಡ್ತಾ ಇದ್ದಾರೆ. ಇದು ಆಗುವಾಗ ಒಂದು ಎಷ್ಟು ವರ್ಷ, ನಾಲ್ಕು ವರ್ಷ ಐದು ವರ್ಷ ಬೇಕಂತ ಅಲ್ಲ ವಸಂತಣ್ಣ? ಹಾ ಬೇಕೇ ಇದು.
ಹೌದೌದು, ನಾಲ್ಕೈದು ವರ್ಷ ಬೇಕು.
ಯಾಕಂತ ಹೇಳಿದ್ರೆ ಇದು ಘಾಟ್ ಸೆಕ್ಷನ್ ಅಲ್ಲ, ಘಾಟ್ ಸೆಕ್ಷನ್ ಶುರು ಆಗ್ಲಿಲ್ಲ, ಬಟ್ ಇದು ಮಿನಿ ಘಾಟ್ ಇದ್ದಾಗೆ ನಮ್ಗೆ. ನೋಡಿ ಇಲ್ಲಿ ಹಳೆ ಸಂಕ ಎಲ್ಲ ಉಂಟು, ಈಗ ಮೇಲಿಂದ ಹೊಸ ಸಂಕ ಕೊಡ್ತಾ ಇದ್ದಾರೆ ಅಲ್ಲಿ. ಇದು ಹಳೆ ಸಂಕ ಕೆಳಗಡೆ ಇತ್ತು, ಇಲ್ಲಿ ಇದು ಮೇಲೆ, ಇದು ಹೊಸತು ಅಲ್ಲಿಂದ ಕೊಡ್ತಾರೆ ನೋಡಿ.
ಅದು ಮೇಲೆ ಹಂಗ
ಓ ಅಲ್ಲಿ ಉಂಟಲ್ಲ, ಅಲ್ಲಿ ಅಲ್ಲಿಂದ ಕೊಡುದು. ಇಲ್ಲಿ ನಾವೀಗ ಹಳೆ ಸಂಕದಲ್ಲಿ ಹೋಗ್ತಾ ಇದ್ದೇವೆ. ಹಳೆ ಸಂಕ ಅಲಕ್ಕ ಹೋಗಿದೆ, ಫುಲ್ಲು ಲಗಡಿ ಹೋಗಿದೆ ನೋಡಿ ಯಾವ ತರ ಉಂಟು ಕೈಗೊಳ್ಳಿ, ಫುಲ್ ಹೋಗಿದೆ, ಡ್ಯಾಮೇಜ್ ಆಗಿದೆ. ಇದರಲ್ಲೆಲ್ಲ ಓಡಾಡುದು ತುಂಬಾ ಡೇಂಜರ್ ನೋಡಿ. ಇದು ಹೊಸತ್ತು, ಇನ್ನು ಮೇಲಿಂದ ಕೊಡ್ತಾರೆ ಫುಲ್ ಹೈವೇ ಆದ್ಮೇಲೆ. ಹಿಂದೆಯಿಂದ ಗೌರ್ಮೆಂಟ್ ಬಸ್ ಅವನು ಹಾರ್ನ್ ಹಾಕ್ತಾ ಇದ್ದಾನೆ ಮಾರೆ, ಅವರಿಗೆ ಒಂದು ಹಳ್ಳ ಎಂತದ್ ನೋ ಕಾಣುದಿಲ್ಲ ಕಾಣ್ತದೆ.
ಸೊ ಇಲ್ಲಿಂದ ಸೀದಾ ಚಾರ್ಮಾಡಿಗೆ ಹೋಗಿ ಅಲ್ಲಿ ಸಿಗ್ತೇನೆ ನಿಮಗೆ. ಇಲ್ಲಿಂದ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಲೋಡ್ ಮಾಡ್ಬೇ ಅನ್ಲೋಡ್ ಮಾಡ್ಬೇಕಷ್ಟೇ ವಸಂತಣ್ಣ.
ಹಾ,
ನಾವು ಅರ್ಜೆಂಟ್ ಅರ್ಜೆಂಟ್ ಆಗಿ ಮಾಡಿ ಬೇಗ ಹೋಗುವ ಸ್ವಲ್ಪ ಇವತ್ತು.
ಆಯ್ತಾಯ್ತು.
ಯಾವತ್ತು ಲೇಟ್ ಆಗ್ತದಲ್ಲ ನಮ್ದು, ಇವತ್ತು ಬೇಗ ಹೋಗುವ.
ಹೌದೌದು ಹೌದು
ಆಗ ನಿಮಗೆ ವ್ಯೂ ತೋರಿಸ್ಲಿಕ್ಕೆ ಆಗ್ಲಿಲ್ಲ, ಈಗ ನೋಡಿ ಈಗ ಕಾಣ್ತದ ನಿಮಗೆ ವ್ಯೂ. ಇದು ಚಾರ್ಮಾಡಿದ್ದು ವ್ಯೂ ಇಲ್ಲಿ ಕಾಣಿಸ್ತಾ ಇರುದು. ಈಗ ನಾವು ಪ್ರೆಸೆಂಟ್ ಆಗಿ ಕಕ್ಕಿಂಜೆಯಲ್ಲಿದ್ದೇವೆ ನೋಡಿ, ಫುಲ್ ವ್ಯೂ ಇದು. ಸೊ ಇನ್ನು ನಾವಲ್ಲಿ ಮೇಲೆ ಹೋಗ್ಲಿಕ್ಕಿಲ್ಲ ಚಾರ್ಮಾಡಿಗೆ. ನಾವು ಚಾರ್ಮಾಡಿಗೆ ಮೇಲೆ ಹೋಗಿದ್ರೆ ಜಾಲಿ ಮಾಡ್ಬೋದಿತ್ತಲ್ಲ ವಸಂತಣ್ಣ.
ಹೌದು, ಎಂತ ಎಲ್ಲ ಬೇಕಾದ್ರೂ ಅಲ್ಲಿ ನೋ- ನೋಡ್ಬೋದು.
ಹಾ, ಬಟ್ ನಮಗೆ ಮೇಲೆ ಹೋಗ್ಲಿಕ್ಕಿಲ್ಲ, ಆದ್ರಿಂದ ಕೆಳಗಡೆ ಅಲ್ಲಿ ಚಾರ್ಮಾಡಿ ಸ್ಟಾರ್ಟ್ ಆಗುವ ಅಲ್ಲಿಂದ ಅಲ್ಲಿಗೆ ಹಾಕ್ಲಿಕ್ಕೆ ಬರ್ಲಿಕ್ಕೆ ಐಟಮ್ ಎಲ್ಲ ಮೇಲೆ ಹೋಗ್ಲಿಕ್ಕಿಲ್ಲ ನಮಗೆ. ಸೊ ಇಲ್ಲಿಗೆ ಕಕ್ಕಿಂಜೆಯಲ್ಲಿದ್ದೇವೆ ನಾವು. ಕಕ್ಕಿಂಜೆಗೆ ಹಾಕ್ಲಿಕ್ಕೆ ಉಂಟು ತುಂಬ, ಎರಡು ಮೂರು ಅಂಗಡಿ ಉಂಟು. ಬಟ್ ನಾವು ಕಕ್ಕಿಂಜೆಗೆ ಬರುವಾಗ ಹಾಕುದು. ಸೊ ಕಕ್ಕಿಂಜೆದ್ದು ರೋಡ್ ನೋಡಿ, ಓ, ಇಲ್ಲಿ ನಾವೀಗ ಸ್ಟ್ರೈಟ್ ಹೋಗ್ಲಿಕ್ಕೆ, ಸ್ಟ್ರೈಟ್ ಹೋಗಿ ಬಂದು ಈ ಕಡೆಯಿಂದ ಇಲ್ಲಿ ಒಂದು ರೋಡ್ ಕಾಣ್ತಾ ಉಂಟಲ್ಲ, ಇಲ್ಲಿಂದ ಹೋಗ್ಲಿಕ್ಕೆ ನಮಗೆ ಸೀದಾ ಈ ರೋಡಿಂದ ಹೋಗ್ಬೇಕು. ಬಟ್ ಅದು ನೆರಿಯ ಹೋಗಿ ಕಾಯರ್ ತರ್ಕ ಅರಸಿನಮಕ್ಕಿ ಸೇರ್ತದೆ ಆ ರೋಡು. ಮತ್ತೆ ಸ್ಟ್ರೈಟ್ ಹೋದ್ರೆ ಚಾರ್ಮಾಡಿ. ಈಗ ಚಾರ್ಮಾಡಿಗೆ ಹೋಗ್ತಾ ಇದ್ದೇವೆ ನಾವು. ಸೊ ಊಟ ಎಲ್ಲಿ ಮಾಡುದು ವಸಂತಣ್ಣ ನಾವು?
ಊಟ ಮೊನ್ನೆ ಅಲ್ಲಿ ಬೇಡ, ನಾವು ತೋರಿಸ್ತೇವೆ ಅವರಿಗೆ ಊಟ, ಊಟದ ಹೋಟ್ಲು ಅಲ್ಲಿ ಸಿಗ್ತದ ನೋಡುವ ದೇವರ ದಯದಲ್ಲಿ ಈ ಸರಿ
ಹೌದು, ಹಾ, ಈಗ ಊಟ
ಸಿಗ್ಬೇಕಂತೇಳಿ ನಾವು ಹೊರಟಿದ್ದೇವೆ ಇವತ್ತು ಊಟ.
ಊಟ ಮಾಡಿ ಊಟ ಮಾಡುವಾಗ ವಿಡಿಯೋ ಮಾಡಿ ತೋರಿಸುವಲ್ಲ ಅವರಿಗೆ.
ಹೌದೌದು,
ಹಾ, ಊಟ ಎಲ್ಲ ತೋರಿಸುವ ಅವರಿಗೆ. ಸೊ ಬರುವಾಗ ಸ್ವಲ್ಪ ಡೀಸೆಲ್ ಹಾಕ್ಬೇಕು, ಇದೇ ಪಂಪಲ್ಲಿ ಹಾಕುವಂತ. ಸ್ವಲ್ಪ ಡೀಸೆಲ್ ಕಮ್ಮಿ ಉಂಟು, ಮತ್ತೆ ಹೆದರಿ ಹೆದರಿ ಹೋಗುದು ಬೇಡ, ಧೈರ್ಯದಲ್ಲಿ ಹೋಗುವ ಅಲ್ಲ. ವ್ಯೂ ನೋಡಿ ಮೇಲೆ ಕಾಣ್ತಾ ಉಂಟಾ ನಿಮಗೆ ಫುಲ್ಲು ಯಾವ ತರ ವ್ಯೂ ಉಂಟು ನೋಡಿ. ಇನ್ನು ಮಳೆ ಬಂದ್ರೆ ಅಷ್ಟೇ ಚಂದ ಇರ್ತದೆ ನೋಡುವ. ಇಲ್ಲಿ ಡೀಸೆಲ್ ಹಾಕುವ ಮತ್ತೆ ಬರುವಾಗ. ಸೊ ಇಲ್ಲಿಂದ ನಾವೀಗ ಸೀದಾ ಚಾರ್ಮಾಡಿಗೆ ಹೋಗ್ಬೇಕು. ಚಾರ್ಮಾಡಿ ಹೋಗಿ ಅಲ್ಲಿ ಖಾಲಿ ಮಾಡಿ ಅಲ್ಲಿ ವೀಡಿಯೋ ಅಂತ ಮಾಡ್ಲಿಕ್ಕೆ ಹೋಗುದಿಲ್ಲ, ಯಾಕಂತ ಹೇಳಿದ್ರೆ ನಿಮ್ಗೆ ಆಲ್ಮೋಸ್ಟ್ ತೋರಿಸಿದ್ದೇನೆ ಅಲ್ಲಿ. ಚಾರ್ಮಾಡಿ ಎಲ್ಲ ನೋಡಿದಾರಲ್ಲ ಅವರು, ಮೊನ್ನೆ ತೋರಿಸಿದ್ದೆ ನಾವು.
ಹಾ ನೋಡಿದಾರಲ್ಲ.
ನೀವು ಚಾರ್ಮಾಡಿಗೆ ಬಂದೇ ಇರ್ತೀರಾ, ಬಟ್ ಬೇರೆ ಎಲ್ಲಿಯಾದ್ರೂ ವಿಡಿಯೋ ಮಾಡ್ತೇನೆ. ಆದ್ರೆ ವ್ಯೂ ಸಿಗುವಾಗ ನೋಡಿ ಎಷ್ಟು ಒಳ್ಳೆ ವ್ಯೂ ಉಂಟು. ಇಂಥ ವ್ಯೂವನ್ನೆಲ್ಲ ಮಿಸ್ ಮಾಡಿಕೊಳ್ಬಾರ್ದು. ಹೋಗುವಾಗ ಈ ಪ್ರಕೃತಿ ಸೌಂದರ್ಯವನ್ನು ಅನುಭವಿಸ್ತಾ ಅನುಭವಿಸ್ತಾ ಹೋಗ್ಬೇಕು. ಯಾಕಂತ ಹೇಳಿದ್ರೆ ಇಂಥದ್ದೆಲ್ಲ ನೋಡಿದ್ರೆ ನಮ್ಮ ಮೈಂಡ್ ಕೂಡ ರಿಲ್ಯಾಕ್ಸ್ ಆಗ್ತದೆ ಅಲ್ಲ ವಸಂತಣ್ಣ?
ಹೌದೌದು,
ಎಂತ ಸ್ವಲ್ಪ
ನಾವು ಎಷ್ಟು ಶಿಫ್ಟಿನಲ್ಲಿ ಬಂದ್ರು ಕೂಡ ನಮ್ಗೊಂದು ಕೂಲ್ ಆಗ್ತದೆ ಲೈನ್ಗೆ ಬರುವಾಗ.
ಹಾ ಹಾ
ಅದಕ್ಕೆ ಲೈನ್ಗೆ ಹೋಗುವ ಅಂತ ಹೇಳುದು ನಾನು. ಗೋಡನಲ್ಲಿ ಬೇಡ ಅಂತ ಹೇಳಿ, ಗೋಡನಲ್ಲಿ ಅಂತ ಹೇಳಿದ್ರೆ ನಮ್ದು ದನಿ ಅವರು ಬಿರಿ ಬಿರಿ ಲೈನ್ ಲೈನಲ್ಲಿ ಗುದ್ದೆ ಆಗ್ತದೆ.
ಹಾ ಸೊ ಇಲ್ಲಿಂದ ಈಗ ರೋಡ್ ಕೊಟ್ಟಿದ್ದಾರಲ್ಲ, ಇನ್ನು ಮುಂದೆ ಇಲ್ಲಿಂದ ರೋಡ್ ಹೋಗ್ತದೆ. ಇದು ಬಂದ್ ಮಾಡ್ತಾರೆ, ಅಲ್ಲಿಂದ ರೋಡ್ ಹೋಗ್ತದೆ, ಅಲ್ಲಿಂದ ಹೋಗಿ ಡೈರೆಕ್ಟ್ ಅಲ್ಲಿಗೆ ಸೇರ್ತದೆ. ಸೊ ಅದು ರೋಡ್ ಆದ್ರೆ ಮಾತ್ರ ಉಜಿರೆಯಿಂದ ಚಾರ್ಮಾಡಿಗೆ ಇದು ಕಮ್ಮಿ ಆಗ್ತದೆ, ಎಂತದು ಕಿಲೋಮೀಟರ್ ಕಮ್ಮಿ ಆಗ್ತದೆ, ಫುಲ್ ಕಡಿಮೆ ಆಗ್ತದೆ.
ಕಿಲೋಮೀಟರ್ ಕಿಲೋಮೀಟರ್ ಕಡಿಮೆ ಆಯ್ತು.
ಇದು ಮಹಾವೀರದ್ದು ಗಾಡಿ ನೋಡಿ.
ಅವರ ಟಿ ಟಿ ಹೇಗೆ ಉಂಟು ಇದು? ಅವರು ನಮ್ಮ ಅಲ್ಲಿ ಉಜಿರೆಯಲ್ಲಿ ಇರುದು, ಅವರದ್ದು ಸಲೈನ್ ಸೇಲ್ ಉಂಟು, ಅವರದ್ದು ಸೋಪು ಅದು ಇದೆಲ್ಲ ಇರುದು. ನಮ್ಮ ಹತ್ರ ದಿನಸಿ ಐಟಮ್ ಇರುದು. ಸೊ ಹಾಗಾಗಿ ನಮ್ಮ ವಸಂತನ್ನ ಭಾರಿ ಖುಷಿಯಲ್ಲಿದ್ದಾರೆ. ಎಂತ ಎಂತ ಅಂತ ಹೇಳಿದ್ರೆ, ಏ ಮೊನ್ನೆ ಅವರೊಬ್ರು ಬಂದಿದ್ರು, ಯಾರು ಹೊಸ ಕೆಲಸದವರು, ಅವರನ್ನು ಒಂದೇ ದಿನದಲ್ಲಿ ಓಡಿಸಿದ್ದಾರೆ ದಣಿ. ಯಾಕೆ ಅಂತೆ ವಸಂತಣ್ಣ?
ಅವರಿಗೆ ಬೋಟ್ ಬರ್ಲಿಕ್ಕೆ ಆಗುದಿಲ್ಲ ಅಂತ ಹಾಗೆ.
ಆ ಮೊನ್ನೆ ಮಾತ್ರ ಮಂಡೆ ಬಿಸಿಯಲ್ಲಿದ್ರು ವಸಂತಣ್ಣ ಸ್ವಲ್ಪ, ಮತ್ತೆ ಈಗ ಇದಾಗಿದೆ. ಸೊ ಬರುವಾಗ ಇಲ್ಲಿ ಹಾಕ್ಲಿಕ್ಕೆ ಉಂಟು. ನೀವು ಈ ಅಂಗಡಿಗೆ ಬರ್ಲಿಲ್ಲ ಅಂತ ಅನಿಸ್ತದೆ ವಸಂತಣ್ಣ.
ಹಾ
ಓ, ಇಲ್ಲಿ ಒಂದು ಅಂಗಡಿ ತೋರಿಸ್ತೇನೆ ಇಲ್ಲಿ ನಿಮಗೆ. ಇಲ್ಲಿ ಎದುರು ಚೆಕ್ ಪೋಸ್ಟ್ ಉಂಟು, ಅದನ್ನು ಕೂಡ ತೋರಿಸ್ತೇನೆ ನಿಮಗೆ. ಚಾರ್ಮಾಡಿ ಚೆಕ್ ಪೋಸ್ಟ್, ಅಲ್ಲಿ ಚೆಕ್ ಮಾಡಿಯೇ ಮತ್ತೆ ಮುಂದೆ ಕಳಿಸುದು ಅಂತ ಹೇಳಿದ್ರೆ ನಮ್ಮ ಗಾಡಿ ಅಲ್ಲ, ಈಗ ಟಿಂಬರ್ ದೊಡ್ಡ ದೊಡ್ಡ ಗಾಡಿ ಎಲ್ಲ ಬರ್ತದಲ್ಲ, ಚೆಕ್ಕಿಂಗ್ ಇರ್ತದೆ ಮೇಜರ್ ಆಗಿ. ಸೊ ವ್ಯೂ ನೋಡಿ, ಬೆಟ್ಟ ಗುಡ್ಡಗಳು, ಅದರ ಒಳಗೆ ಅದರ ಒಳಗೆ ರೋಡ್ ಇರುವುದಾ ವಸಂತಣ್ಣ?
ಹಾ
ಈಗ ಚಾರ್ಮಾಡಿ ಘಾಟ್ ಉಂಟಲ್ಲ,
ಅದು ಕಾಣ್ತಾ ನಮ್ಗೆ, ಇದು ರೋಡಲ್ಲೇ ಅದು ಗಾಡಿ ಕಾಣುದು.
ಹಾ ಮತ್ತೆ ಇಲ್ಲಿ ಬರುವಾಗ ಇಲ್ಲಿ ಒಂದು ಅಂಗಡಿ ಹಾಕ್ಲಿಕ್ಕೆ ಉಂಟು, ತೋರಿಸ್ತೇನೆ.
ಎಲ್ಲಿ ಗೇಟ್ ಎಲ್ಲಿ?
ಓ, ಇಲ್ಲಿಗೆ ಹಾಕ್ಲಿಕ್ಕೆ ಉಂಟು, ಅಲ್ಲಿ ಪಾಸ್ ಆಯ್ತದು. ಸೊ ಇದು ಗೇಟು, ಇದು ಇಲ್ಲಿ ಇದು ಫಾರೆಸ್ಟ್ ಚೆಕ್ ಪೋಸ್ಟ್, ಪೊಲೀಸ್ನವ್ರ ಚೆಕ್ ಪೋಸ್ಟ್, ದೊಡ್ಡ ದೊಡ್ಡ ಗಾಡಿಯನ್ನೆಲ್ಲ ನಿಲ್ಲಿಸ್ತಾರೆ. ಸೊ ಇದೇ ಚೆಕ್ ಪೋಸ್ಟ್, ಇಲ್ಲಿ ಫುಲ್ ಬ್ಯಾರಿಕೇಡ್ ಹಾಕಿದ್ದಾರೆ ನೋಡಿ.
ಅದು ಮೊನ್ನೆ ಕೂಡ ನಮ್ಗೆ ಬರುವಾಗ ಸಿಕ್ಕಿದಲ್ಲ.
ಸಿಕ್ಕಿತ್ತು, ನಾನು ಅವರಿಗೆ ತೋರಿಸಿರ್ಲಿಲ್ಲ ಇದನ್ನು, ಅದು ಅವರಿಗೆ ನೋಡ್ಲಿಕ್ಕೆ ಆಗ್ಲಿಲ್ಲ. ಸೊ ಚೆಕ್ ಚೆಕ್ ಪೋಸ್ಟ್ ನಮ್ಮದೆಲ್ಲ ಗಾಡಿ ಚೆಕ್ ಮಾಡುದಿಲ್ಲ, ಯಾಕಂತ ಹೇಳಿದ್ರೆ ಗಾಡಿ ಓಡಾಡ್ತಾ ಇರ್ತದೆ, ಚಿಕ್ಕ ಚಿಕ್ಕ ಗಾಡಿ ಯಾವುದು ಸಹ ಮಾಡುದಿಲ್ಲ ಅಂತ. ಎಂತಾದ್ರೂ ಒಂದು ಚೆಕ್ ಪೋಸ್ಟ್ ಚೆಕಿಂಗ್ ಇದ್ರೆ ಅಲ್ಲಿ ಮಾಡ್ತಾರೆ.
ಇಂಥ ಲಾರಿಗಳನ್ನೆಲ್ಲ ಮಾಡ್ತಾರೆ.
ಹಾ, ಲಾರಿಗಳನ್ನೆಲ್ಲ ಸಾಮಾನ್ಯವಾಗಿ ಮಾಡ್ತಾರೆ. ಸೊ ವ್ಯೂ ನೋಡಿ, ಚಾರ್ಮಾಡಿ ಹತ್ರ ಹತ್ರ ಬರುವಾಗ ಫುಲ್ ವ್ಯೂ. ನಾವು ಮೇಲೆ ಹೋಗ್ಲಿಕ್ಕಿದ್ರೆ ಅಲ್ಲಿ ಹೋಗಿ ವಿಡಿಯೋ ಮಾಡ್ಬೋದಿತ್ತು, ಎಲ್ಲ ತೋರಿಸ್ಬೋದಿತ್ತಲ್ಲ ವಸಂತಣ್ಣ ಅವರಿಗೆ.
ಹೌದು, ಹೋಗುವಾಗಲೇ ವಿಡಿಯೋ ಮಾಡ್ಬೋದು.
ಹಾ
ನೀವೊಮ್ಮೆ ಬನ್ನಿ, ಜಾಲಿ ಮಾಡಿ ಹೋಗಿ, ನಮ್ಗೆ ಕೂಡ ಸಿಕ್ಕಿ ಸಿಕ್ ಸಿಕ್ಕಿ ಹೋಗಿ.
ಹಾ ಹಾ ಈ ಕಡೆ ಬಂದ್ರೆ ಒಂದು ಇ ಇದು ಇಮೇಲ್ ಹಾಕಿ ಮೇಲ್ ಮಾಡಿ, ನಾವು ಸಿಗ್ತೇವಲ್ಲ.
ಹೌದು.
ಸೊ ಇಲ್ಲಿ ಮುಂದಿನ ಐಟಮ್ ಹಾಕ್ಲಿಕ್ಕೆ ಉಂಟು, ಇದನ್ನೆಲ್ಲ ನಿಮಗೆ ಆಲ್ಮೋಸ್ಟ್ ತೋರಿಸಿದ್ದೇನೆ. ಸೊ ಅಲ್ಲಿ ಐಟಮ್ ಖಾಲಿ ಮಾಡ್ಲಿಕ್ಕೆ ಉಂಟು, ಅಲ್ಲಿ ಖಾಲಿ ಆದ್ಮೇಲೆ ಮತ್ತೆ ಎಲ್ಲಿ ಅದು ಫ್ರೀ ಆದ್ಮೇಲೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.